ಚಿತ್ರಣ ಆಗಿರ್ಬೋದು, ನಾ ಈಗಿನ ಕಾಲಕ್ಕೆ ಹಾಗೂ ಹಿಂದಿನ ಗತ ಅಂದರೆ ಹಿಂದಿನ ಜನ್ಮದ್ದು ಇವೆಲ್ಲ ಈಗಿನ ಸಮಾಜಕ್ಕೆ ಒಳ್ಳೆ ಸಂದೇಶ ಕೊಡ್ತವೆ. ತುಂಬ ತುಂಬ ಚೆನ್ನಾಗಿದೆ, ನೋಡ್ಬೋದು.
ತುಂಬಾ ಚೆನ್ನಾಗಿದೆ ಸಿನಿಮಾ. ಫಸ್ಟ್ ಹಾಫ್ ಸ್ವಲ್ಪ ಸ್ಲೋ ಆಗೋಯ್ತು, but second half oh my god ತುಂಬಾ ಚೆನ್ನಾಗಿತ್ತು. ಕ್ಲೈಮ್ಯಾಕ್ಸು ಮತ್ತೆ ಎಂಡು ಟ್ವಿಸ್ಟ್ ಎಲ್ಲ ತುಂಬಾನೇ ಚೆನ್ನಾಗಿತ್ತು. Must watch.
ತುಂಬಾ ಚೆನ್ನಾಗಿದೆ, ಅಂದ್ರೆ ಟ್ವಿಸ್ಟ್ ಮೇಲೆ ಟ್ವಿಸ್ಟ್ ಇದೆ.
ಫ್ಯಾಮಿಲಿಯಾಗಿ ನೋಡ್ಬೋದು, ಎಲ್ಲ ಫ್ಯಾಮಿಲಿ ಎಲ್ಲ ಬಂದು ನೋಡ್ಬೋದು. ಚೆನ್ನಾಗೈತೆ ಮೂವಿ. ಇನ್ನೊಂದ್ಸತಿ ಬರ್ತೀವಿ ಯಾವಾಗಾದ್ರೂ.
ಮೂವಿ ಓವರ್ ಆಲ್ ತುಂಬ ಚೆನ್ನಾಗಿತ್ತು. ಪುನರ್ಜನ್ಮ ಅನ್ನೋದು ಇದೆಯಾ ಇಲ್ವಾ, ಅಥವಾ ಪ್ರೀತಿಗೋಸ್ಕರ ಎಷ್ಟೇ ಜನ್ಮ ಬಂದ್ರೂ ಪ್ರೀತಿಗೋಸ್ಕರ ಎಷ್ಟು ಕಷ್ಟಪಡ್ತಾರೆ, ಎಷ್ಟು ಪ್ಯೂರಾಗಿ ಫೀಲ್ ಆಗ್ತಾರೆ ಅಂತ ತಿಳ್ಕೊಬೇಕು ಅಂತಿದ್ರೆ ಖಂಡಿತ ಈ ಮೂವಿನ ನೋಡಿ. ಹಾಗೆ ಇದರಲ್ಲಿ ಹಾಗೆ ಮೂವಿಲಿ ತುಂಬ ಅವ್ರು ಹೇ ಯಾವ ಎಷ್ಟೆಲ್ಲ ಜನ್ಮ ಎದ್ದು ಬಂದರು, ಪ್ರೀತಿಗೋಸ್ಕರ ಎಷ್ಟು ಕಷ್ಟಪಟ್ಟರು, ಕೊನೆಗೆ ಅವರೆಲ್ಲ ಒಂದು ಆಗ್ತಾರಾ ಇಲ್ವಾ ಅವರಿಬ್ಬರು ಅಂತ ತಿಳ್ಕೊಬೇಕಿದ್ರೆ ಈ ಮೂವಿನ ನೋಡಿ. ಆ್ಯಂಡ್ ಓವರ್ ಆಲ್ ಮೂವಿ ಸಖತ್ತಾಗಿದೆ.
ನಮ್ಮ ತುಂಬ ಚೆನ್ನಾಗಿದೆ. ಆಮೇಲೆ ದುಷ್ಯಂತ್ ಅವ್ರದ್ದು ಆ್ಯಕ್ಟಿಂಗು ತುಂಬ ಚೆನ್ನಾಗಿದೆ. ಆಮೇಲೆ ಆಶಿಕಾ ರಂಗನಾಥ್ ಅವ್ರದ್ದು ಆ್ಯಕ್ಟಿಂಗ್ ಚೆನ್ನಾಗಿದೆ. ಇಬ್ಬರು ಸ್ಕ್ರೀನ್ ಮೇಲೆ ತುಂಬ ಚೆನ್ನಾಗಿ ಕಾಣ್ತಾರೆ. ಒಂದೊಳ್ಳೆ ಕ್ರಿಯೇಟಿವಿಟಿ ಸರ್, ತುಂಬ ಚೆನ್ನಾಗಿದೆ ಫಿಲಮ್. ಹೇಳ್ದಲ್ಲ, ಸಿಂಪಲ್ ಆಗೋ ಸ್ಟೋರಿ ಇನ್ನೊಂದ್ಸತಿ ನೋಡ್ದಂಗೆ ಆಯ್ತು. ನಿಮಗೂ ಅದೇ ಫೀಲಿಂಗ್ ಬರುತ್ತೆ ನೋಡಿ ಸರ್. ಇಲ್ಲ ಇಲ್ಲ ಇಲ್ಲ, ಒಟ್ಟಲ್ಲಿ ಇದು ಪಾರ್ಟ್ ಏನಿಲ್ಲ, ಬಟ್ ತುಂಬ ಚೆನ್ನಾಗಿದೆ ನೋಡಿ.
ಗೊತ್ತಾಯ್ತು.
ದುಷ್ಯಂತ್ ಅವ್ರ ಆಕ್ಟಿಂಗ್ ಹೇಗೆ ಅನಿಸ್ತು ನಿಮಗೆ?
ಸೂಪರ್, ನಂಗೆ ತುಂಬಾ ಇಷ್ಟ ಆಯ್ತು. ಹೊಸ ಕಲಾವಿದ, ಬಟ್ ಸಖತ್ತಾಗಿ ಆಕ್ಟ್ ಮಾಡಿದ್ದಾರೆ, ಗೊತ್ತಾಗೋದೇ ಇಲ್ಲ, ಚೆನ್ನಾಗಿ ಆಕ್ಟ್ ಮಾಡಿದ್ದಾರೆ.
ಮೇಡಮ್, ಹೇಗಿತ್ತು ಸಿನಿಮಾ?
ಮೂವಿ ಫುಲ್ಲು ಸೂಪರ್ ಆಗಿತ್ತು. ಯಾಕೆ ಅಂತಂದರೆ ಇವಾಗ ಜನ್ಮ ಜನ್ಮದ ಲವ್ ಸ್ಟೋರಿ ಹೆಂಗಿರುತ್ತೆ, ಬಟ್ ಯಾವಾಗೇ ಆಗಲಿ ಹುಟ್ಟು ಬಂದ್ಬಿಟ್ಟು ಸಾಯಿ ಸಾವು ಇದ್ದೇ ಇರುತ್ತೆ. ಆದರೆ ಲವ್ ಬಂದ್ಬಿಟ್ಟು ಎಷ್ಟು ಜನ್ಮ ಇದ್ರೂ ಕೂಡ ಅದು ಕಂಟಿನ್ಯೂ ಆಗುತ್ತೆ ಅನ್ನೋದಕ್ಕೆ ಈ ಮೂವಿ ಮೂಲಕ ತೋರಿಸಿದ್ರೆ ಸೂಪರ್ ಆಗಿದೆ. Kannada industry best movie.
Madam, ನೀವು ಜನ್ಮ ಜನ್ಮ ಲವ್ ನಂಬ್ತೀರಾ?
Yes, I will believe in love actually.